ಇನ್ನು ಇತ್ತೀಚೆಗೆ ಬಂದಂತೆ ಕೆಲ ಕನ್ನಡ ಸಿನಿಮಾಗಳನ್ನೇ ನೋಡಿರ್ತೀರಾ. ಅಲ್ಲಿ ಪೊಲೀಸರು ಈ ಡ್ರಗ್ ಪೆಡ್ಲರ್ಗಳ ಜೊತೆಗೆ ಸೇರ್ಕೊಂಡು ಅವರು ಒಂದಷ್ಟು ವ್ಯವಹಾರ ಮಾಡ್ಕೊಂತಿರ್ತಾರೆ. ಯುವ ಸಮೂಹ ಕೆಟ್ಟ ಕುಲ್ಗೆಟ್ಟೋದ್ರೆ ನಮ್ಗೇನು, ನಮ್ಗೆ ಹಣ ಆಗ್ಲಿ ಅನ್ನುವಂಥ ರೀತಿಯಂತ ಯೋಚನೆ ಕೆಲವು ಪೊಲೀಸರಲ್ಲಿ. ಬೆಂಗಳೂರಿನಲ್ಲಿ ನಿಜಕ್ಕೂ ಹಾಗೆ ಆಗ್ತಾ ಇದೆಯಾ? ಪೊಲೀಸರು ವರ್ತನೆ ಇಂಥ ಡ್ರಗ್ ಪೆಡ್ಲರ್ಗಳು ಡ್ರಗ್ ಮಾಡ್ತಾ ಇರೋರ್ ಜೊತೆಗೆ ಏನಾದ್ರು ಇವ್ರು ಶಾಮೀಲಾಗ್ಬಿಟ್ಟಿದಾರಾ? ಯಾಕೆ ಈ ಪ್ರಶ್ನೆ ಅಂತ ಅಂದ್ರೆ ಇದನ್ನು ವಿರೋಧ ಪಕ್ಷದವರು ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ಮೇಲಿನ ಮೇಲೆ ಅವತ್ತು ಮೈಸೂರು ಆಯ್ತು, ಈಗ ಬೆಂಗಳೂರು ಆಯ್ತು, ಮಹಾರಾಷ್ಟ್ರದ ಪೊಲೀಸರು ಬಂದು ರೈಡ್ ಮಾಡ್ತಿದ್ದಾರೆ ಅಂತ ಅಂದ್ರೆ ನಮ್ಮ ಪೊಲೀಸರಿಗೆ ಗೊತ್ತಿಲ್ವಾ? ಗೊತ್ತಿದ್ದು ಗೊತ್ತಿದ್ದು ಕಳ್ಳಾಟನ ಇದು ಅನ್ನುವಂಥದ್ದು ಪ್ರಶ್ನೆ. ಹಾಗಾಗಿ ಸರ್ಕಾರದ ವಿರುದ್ಧವಾಗಿ ವಿರೋಧ ಪಕ್ಷಗಳು ಕೂಡ ಈಗ ಮುಗಿಬೀಳ್ತಾ ಇವೆ.
ಐವತ್ತೆಂಟು ಕೋಟಿ ವರ್ತ್ ಡ್ರಗ್ಸು ಅಂತೆಲ್ಲ ಅವ್ರು ಹೇಳಿದ್ದಾರೆ. ಅದೆಲ್ಲ ಸತ್ಯಕ್ಕೆ ದೂರವಾಗಿರೋದು.
ಎಲ್ಲಿ ಏನು ಆಕ್ಟಿವಿಟಿ ನಡೀತಿದೆ ಅನ್ನೋದು ಗೊತ್ತಿಲ್ಲ ಅಂದ್ರೆ ಯಾವ ರೀತಿ ಗೃಹ ಇಲಾಖೆ ಕಾರ್ಯನಿರ್ವಹಿಸ್ತದೆ?
ಲೇಔಟ್ನ ನಟ್ಟ ನಡುವೆ ಸುತ್ತಲೂ ಮಾವಿನ ತೋಪು, ಮಧ್ಯದಲ್ಲಿರೋ ಈ ಬಿಲ್ಡಿಂಗ್. ಇಂಥ ಬಿಲ್ಡಿಂಗ್ನಲ್ಲೇ ಮಾದಕ ಲೋಕದ ಕಿಂಗ್ ಪಿನ್ಗಳು ಫ್ಯಾಕ್ಟರಿಯನ್ನೇ ತೆರೆದಿದ್ರು. ಆದ್ರೆ ದುರ್ದೈವ ಅಂದ್ರೆ ಇಷ್ಟು ರಾಜಾರೋಷವಾಗಿ ಡ್ರಗ್ಸ್ ತಯಾರಿಸ್ತಿದ್ರು ನಮ್ಮ ಬೆಂಗಳೂರು ಪೊಲೀಸರಿಗೆ ಗೊತ್ತೇ ಆಗ್ಲಿಲ್ವಾ? ನಶೆ ವಾಸನೆ ಬೆಂಗಳೂರು ಪೊಲೀಸರ ಮೂಗಿಗೆ ಬಡಿಲಿಲ್ವಾ ಅನ್ನೋ ಪ್ರಶ್ನೆ ಮೂಡಿದೆ. ಇದನ್ನೇ ಮುಂದಿಟ್ಟ ಬಿಜೆಪಿ ಸರ್ಕಾರದ ವಿರುದ್ಧ ಕಿಡಿಕಾರಿದೆ. ಬೆಂಗಳೂರಿನಲ್ಲಿ ಡ್ರಗ್ಸ್ ಬಗ್ಗೆ ಪೊಲೀಸರ ಭಾರೀ ನಿರ್ಲಕ್ಷ್ಯ, ಠಾಣೆಗಳನ್ನ ಮಾರಾಟಕ್ಕಿಟ್ಟಿದ್ದಾರೆ ಅಂತ ಬಿಜೆಪಿಗರು ಕಿಡಿ. ಹೌದು, ಬೆಂಗಳೂರಿನಲ್ಲಿ ಡ್ರಗ್ಸ್ ಬಗ್ಗೆ ಪೊಲೀಸರು ಭಾರಿ ನಿರ್ಲಕ್ಷ್ಯ ವಹಿಸಿದ್ದಾರೆ. ಮಹಾರಾಷ್ಟ್ರ ಪೊಲೀಸರಿಗೆ ಡ್ರಗ್ಸ್ ಬಗ್ಗೆ ಮಾಹಿತಿ ಸಿಗುತ್ತೆ, ಆದ್ರೆ ಸಿಸಿಬಿ ಸ್ಥಳೀಯ ಪೊಲೀಸರಿಗೆ ಮಾಹಿತಿ ಸಿಗಲಿಲ್ವಾ? ಲೇಔಟ್ ಮಧ್ಯೆ ತೋಪಿನ ಮಧ್ಯೆಯೇ ಡ್ರಗ್ಸ್ ಫ್ಯಾಕ್ಟರಿ ನಡೆಸ್ತಿದ್ರು. ಆದ್ರೆ ಇಂಥವನ್ನ ಕಂಡುಹಿಡಿಯದ ಪೊಲೀಸರು ಪಬ್ಗಳಲ್ಲಿ ಓಡಾಡಿ ಬಾಂಬ್ ಹುಡುಕ್ತಿದ್ದಾರೆ ಅಂತ ಬಿಜೆಪಿ ಲೇವಡಿ ಮಾಡ್ತಿದೆ. ಅಶ್ವತ್ಥನಾರಾಯಣ ಮಾತನಾಡಿ, ರಾಜ್ಯದಲ್ಲಿ ಪೊಲೀಸ್ ಠಾಣೆಗಳನ್ನ ಮಾರಾಟಕ್ಕಿಟ್ಟಿದ್ದಾರೆ, ಕಾಂಗ್ರೆಸ್ ನಾಯಕರ ನೆರಳಿನಲ್ಲಿ ಈ ದಂಧೆ ನಡೀತಿದೆ, ಕೂಡಲೇ ಸಿಎಂ ಮತ್ತು ಗೃಹ ಸಚಿವರು ರಾಜೀನಾಮೆ ಕೊಡಬೇಕು ಅಂತ ಆಗ್ರಹಿಸಿದ್ರು. ಇನ್ನು ಸಂಸದ ಡಾಕ್ಟರ್ ಕೆ ಸುಧಾಕರ್ ಕೂಡ ನೈತಿಕತೆ ಇದ್ರೆ ರಾಜೀನಾಮೆ ಕೊಡಬೇಕು ಅಂದ್ರು.
ಮಹಾರಾಷ್ಟ್ರ ಪೊಲೀಸರಿಗೆ ಗೊತ್ತಾಗುವಂಥದ್ದಾಗುತ್ತೆ. ಇಲ್ಲಿ ಪೊಲೀಸ್ ಸ್ಟೇಷನ್ ಲಿಮಿಟ್ನಲ್ಲಿ ಎಲ್ಲಿ ಏನು ಆಕ್ಟಿವಿಟಿ ನಡೀತಿದೆ ಅನ್ನೋದು ಗೊತ್ತಿಲ್ಲ ಅಂದ್ರೆ ಯಾವ ರೀತಿ ಗೃಹ ಇಲಾಖೆ ಕಾರ್ಯನಿರ್ವಹಿಸ್ತದೆ? ನಾವು ಎಷ್ಟು ಸುರಕ್ಷಿತವಾಗಿದ್ದೀವಿ? ಪೊಲೀಸ್ ಇಲಾಖೆ ಅಂತೂ ಪೂರ್ತಿ ಮಾರಾಟಕ್ಕೆ, ವರ್ಗಾವಣೆ ಅಂತೂ ಪೂರ್ತಿ ಮಾರಾಟಕ್ಕೆ ಇಟ್ಬಿಟ್ಟಿದ್ದಾರೆ. ಕೋಟಿಗಟ್ಟಲೆ ಮೆನು ಪ್ರೈಸ್ ದರದಲ್ಲಿ ಇಟ್ಬಿಟ್ಟಿದ್ದಾರೆ. ಇಂತಿಂಥ ಜಾಗಕ್ಕೆ ಇಂತಿಂಥ ಸ್ಥಳಕ್ಕೆ ಇಷ್ಟಿಷ್ಟು ರೇಟು. ನಿಮ್ಗೆ ಆತ್ಮ ಸಾಕ್ಷಿನಂಥದ್ದಿದ್ರೆ, ಆತ್ಮಾವಲೋಕನ ಏನಾದ್ರು ಮಾಡ್ಕೊಳ್ಳೋದಾದ್ರೆ ಒಂದು ಕ್ಷಣನೂ ನೀವು ಅಧಿಕಾರದಲ್ಲಿ ಇಲ್ಲದೆ.
ಮಹಾರಾಷ್ಟ್ರದ ಪೊಲೀಸರು ಬಂದು ಬೆಂಗಳೂರಿನಲ್ಲಿ, ಕರ್ನಾಟಕದಲ್ಲಿ ಬಂದು ಡ್ರಗ್ಸ್ ಇರುವಂಥ ತಾಣಗಳನ್ನು ಅವರು ಪತ್ತೆ ಹಚ್ಚಿ ಅವರು ಸೀಸ್ ಮಾಡ್ತಾರೆ ಅಂದರೆ ಇವರಿಗೆ ನಾಚಿಕೆ ಏನಾದರೂ ಇದೆಯಾ?
ಜವಾಬ್ದಾರಿ ಸ್ಥಾನದಲ್ಲಿರೋರು ತಕ್ಷಣ ರಾಜೀನಾಮೆ ಮಾಡ್ಬೇಕು ನನ್ನ ಪ್ರಕಾರ, ನಿಮಗೆ ನೈತಿಕತೆ ಅನ್ನೋದಿದ್ರೆ. ಬಟ್ ಅವ್ರಿಗೆ ಯಾರಿಗೂ ನೈತಿಕತೆ ಇಲ್ಲ.
ಇಷ್ಟೇ ಅಲ್ಲದೆ ರಾಜ್ಯದಲ್ಲಿನ ಡ್ರಗ್ಸ್ ಬಗ್ಗೆ ಮಹಾರಾಷ್ಟ್ರದವರಿಗೆ ಗೊತ್ತಾಗುತ್ತೆ, ನಮ್ಮ ರಾಜ್ಯದ ಪೊಲೀಸರಿಗೆ ಯಾಕೆ ಗೊತ್ತಾಗ್ತಿಲ್ಲ ಅಂತ ಕಿಡಿಕಾರಿದ್ರು. ಇದಕ್ಕೆ ತಿರುಗೇಟು ಕೊಟ್ಟ ಗೃಹ ಸಚಿವ ಪರಮೇಶ್ವರ್ ಮಹಾರಾಷ್ಟ್ರ ಪೊಲೀಸರ ಜೊತೆಗೆ ನಮ್ಮ ಪೊಲೀಸರು ಸಹ ಕಾರ್ಯಾಚರಣೆ ಮಾಡಿದ್ದಾರೆ ಅಂತ ಹೇಳಿದ್ರು.
ಯಾವ ರೀತಿ ಮಾದಕ ವಸ್ತುಗಳು ಎಲ್ಲಿ ಬೇಕಾದ್ರೆ ಏನು ಬೇಕಾದ್ರೆ ತಯಾರು ಮಾಡ್ಬೋದು.
ನಮ್ಮ ಪೊಲೀಸ್ನವರು ಅವರ ಜೊತೆಯಲ್ಲೇ ನಮ್ಮವರು ಕೂಡ ಆ ಮಾಹಿತಿ ಶೇರ್ ಮಾಡಿಕೊಂಡು ನಮ್ಮ ಡಿ ಸಿ ಪಿ ಕೂಡ ಹೋಗಿದ್ದಾರೆ. ಕೆಮಿಕಲ್ಲು ಮೆಫೆಡ್ರಿನ್ ಅಂತ ಏನೋ ನಮ್ಮ ಪೊಲೀಸ್ ಏನು ಮಾಡಲಿಲ್ಲ, ಅಲ್ಲಿಂದ ಬಂದರು ಅನ್ನೋ ಒಂದು ಅಭಿಪ್ರಾಯ ಬರಬಾರ್ದು ಅನ್ನೋ ಮಾತು ಅನ್ನೋದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ನಮ್ಮ ಸೋಕೋ ಟೀಮ್ ಕೂಡ ಭಾಗವಹಿಸಿದ್ದಾರೆ.
ಹಲವಾರು ಪ್ರಸಂಗಗಳಲ್ಲಿ ಇವರು ಪೊಲೀಸರು ಈ ಕೇಸ್ಗಳನ್ನ ಹ್ಯಾಂಡಲ್ ಮಾಡೋದು ನೋಡಿದರೆ ಅವ್ರಿಗೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೆಲವರಿಗೆಲ್ಲ ಬೇಲ್ ಸಿಗ್ತಾ ಇದೆ. ಅದರ ಅರ್ಥ ಇಲ್ಲಿಯ ಪೊಲೀಸರು ಈ ಡ್ರಗ್ ಟ್ರಾಫಿಕರ್ ಜೊತೆಗೆ ಕೆಲವೆಲ್ಲ ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿದ್ದಾರೆ ಅಂತ ಹೇಳಿ ಸಂಶಯ ಬರೋದಕ್ಕೆ ಸಾಧ್ಯತೆ ಇದೆ.
ಇನ್ನು ಬಿಜೆಪಿ ಸಂಸದ ಯದುವೀರ್ ಒಡೆಯರ್ ಮಾತನಾಡಿ, ನಮ್ಮ ಪೊಲೀಸರಿಗೆ ಕೆಲಸ ಮಾಡಲು ಸ್ವಾತಂತ್ರ್ಯ ಕೊಡಬೇಕು, ಆದ್ರೆ ಈಗ ಸರ್ಕಾರ ಹೇಳಿದಂತೆ ಪೊಲೀಸರು ಕೇಳಬೇಕಿದೆ ಅಂತ ಬೇಸರ ಹೊರಹಾಕಿದ್ರು. ಆದ್ರೆ ಸಚಿವ ಚೆಲುವರಾಯಸ್ವಾಮಿ ರಾಜ್ಯ ಸರ್ಕಾರ ಪೊಲೀಸರಿಗೆ ಫ್ರೀ ಹ್ಯಾಂಡ್ ಕೊಟ್ಟಿದೆ ಅಂದ್ರು.
ಅವ್ರಿಗೇನಕ್ಕೆ ಸ್ವಾತಂತ್ರ್ಯ ಕೊಡ್ತಾ ಇಲ್ಲ ನೀವು? ಇಂಥ ಎಲ್ಲ ಚಟುವಟಿಕೆಗಳಿಗೆ ಏನಕ್ಕೆ ಇಂಥ ಅವಕಾಶಗಳಿದಾವೆ ಇಲ್ಲಿ ರಾಜ್ಯದಲ್ಲಿ? ನೋಡಿ, ಪೊಲೀಸ್ನವ್ರಿಗೆ ಸಂಪೂರ್ಣವಾಗಿ ಸ್ವಾತಂತ್ರ್ಯ ಕೊಡಬೇಕಾಗಿದೆ. ನೀವು ಅವರ ಒಂದು ಸಲಹೆ ಮತ್ತು ಅವ್ರು ಕೊಡ್ತಾ ಇರ್ತಕ್ಕಂಥ ವರದಿ ಮೇರೆಗೆ ನಿರ್ಧಾರ ತಗೋಬೇಕಾಗಿದೆ.
ಎರಡು ವರ್ಷದಲ್ಲಿ ಐವತ್ತು ಕಡೆ ಹಿಡಿದವ್ರು ನಮ್ಮವರು. ಎಲ್ಲೋ ಒಂದು ಕಡೆ ಅವ್ರಿಗೆ ಯಾವುದೋ ಲಿಂಕ್ ಸಿಕ್ಕಿ ಬಂದಿದ್ರೆ ಅದು ಅಪರಾಧ ಏನು? ಇಡೀ ರಾಷ್ಟ್ರದಲ್ಲಿ ಎಲ್ಲ ಒಂದೇ ಅಲ್ವಾ? ಕರ್ನಾಟಕ ಪೊಲೀಸು ನಿಜವಾಗೂ ಒಳ್ಳೆ ಕೆಲಸ ಮಾಡುತ್ತೆ. ಸರ್ಕಾರ ಅದಕ್ಕೆ ಫ್ರೀ ಹ್ಯಾಂಡ್ ಕೊಟ್ಟಿದೆ.
ಹೊಸ ವರ್ಷಾಚರಣೆಗೆ ಬೆಂಗಳೂರಿನಲ್ಲಿ ಹೈ ಅಲರ್ಟ್. ಡ್ರಗ್ಸ್ ಸಪ್ಲೈ ಶಂಕೆ ಮತ್ತು ಹೊಸ ವರ್ಷಾಚರಣೆಗೆ ಕೈಗೊಳ್ಳಬೇಕಾದ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಇವತ್ತು ಸಭೆ ನಡೆಸಲಾಯಿತು. ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್, ಬೆಂಗಳೂರು ಪೊಲೀಸ್ ಆಯುಕ್ತ, ಜಂಟಿ ಪೊಲೀಸ್ ಆಯುಕ್ತರು, ಡಿಸಿಪಿ, ಎಸಿಪಿಗಳ ಜೊತೆ ಮಹತ್ವದ ಸಭೆ ನಡೆಸಿದ್ರು. ಬಳಿಕ ಬಿಗಿ ಬಂದೋಬಸ್ತ್ ಬಗ್ಗೆ ಮಾಹಿತಿ ನೀಡಿದ್ರು.
ಇಪ್ಪತ್ತು ಸಾವಿರ ಜನ ಪೊಲೀಸನ್ನು ಇಲ್ಲಿಗೆ deploy, twenty nineteen thousand three hundred nineteen, ಒಟ್ಟು ಹದಿನಾಲ್ಕು ಸಾವಿರ ಜನ ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡೋದಕ್ಕೆ, ಎರಡೂವರೆ ಸಾವಿರ ಜನ ಟ್ರಾಫಿಕ್ ನೋಡ್ಕೊಳ್ಳೋದಕ್ಕೆ, ಅದರ ಜೊತೆಯಲ್ಲಿ ಎಂಬತ್ತೆಂಟು ಕೆ ಎಸ್ ಆರ್ ಪಿ ಪ್ಲಟೂನ್ಸನ್ನು ಡಿಪ್ಲಾಯ್ ಮಾಡ್ತೀವಿ, twenty one C A R platoons. ಆಮೇಲೆ ಈಗಾಗಲೇ ನಮ್ಮ ಹತ್ರ ನಾಲ್ಕು ಸ್ವ್ಯಾಟು, ಸಿ ಸ್ವ್ಯಾಟ್ ಇದೆಯಲ್ಲ, ನಾಲ್ಕು ಇದ್ದಾವೆ, ಅವು ಅದನ್ನು ಕೂಡ ಹಾಕ್ತೀವಲ್ಲಿ.
ಇದಿಷ್ಟೇ ಅಲ್ಲದೆ ಡ್ರಂಕ್ ಅಂಡ್ ಡ್ರೈವ್ಗಾಗಿ ನಿತ್ಯ ರಾತ್ರಿ ಹತ್ತರಿಂದ ಒಂದು ಗಂಟೆಯವರೆಗೆ ಸ್ಪೆಷಲ್ ಕಾರ್ಯಾಚರಣೆ ನಡೆಸಲಾಗ್ತಿದೆ. ಈಗಾಗಲೇ ಡಿಸೆಂಬರ್ ಇಪ್ಪತ್ತ ಎರಡರಿಂದ ಇಪ್ಪತ್ತ ಏಳರವರೆಗೆ ಒಂದು ಲಕ್ಷದ ತೊಂಬತ್ತ ಆರು ಸಾವಿರದ ಆರ್ನೂರ ಇಪ್ಪತ್ತಕ್ಕೂ ಹೆಚ್ಚು ವಾಹನಗಳ ಪರಿಶೀಲನೆ ಮಾಡಲಾಗಿದೆ. ಈ ವಿಶೇಷ ಕಾರ್ಯಾಚರಣೆ ಡಿಸೆಂಬರ್ ಮೂವತ್ತ ಒಂದರವರೆಗೂ ನಡೆಯಲಿದೆ. ಇದರ ಜೊತೆಗೆ ಡ್ರಗ್ಸ್ ಸಪ್ಲೈ ಆಗದಂತೆಯೂ ಪೊಲೀಸರು ಹದ್ದಿನ ಕಣ್ಣು ಬಿಡಬೇಕಿದೆ.
ಪ್ರದೀಪ್ ಜೊತೆ ಪ್ರಜ್ವಲ್, ಟಿವಿ ನೈನ್, ಬೆಂಗಳೂರು.